ಎಡಗೈ ಬಲಗೈ ಬಿಟ್ಟು ಮತ್ತೆ ಯಾರು ಮಾಡ್ತಾ ಇಲ್ಲ. ಎಡಗೈ ಬಲಗೈ ಬಿಟ್ಟರೆ ಈ ಪೌರ ಕಾರ್ಮಿಕರ ಕೆಲಸ ಯಾರು ಮಾಡ್ತಾ ಇಲ್ಲ. ಬರೀ ಇವರೇ ದಲಿತರೇ. ಇಂಥ ದಲಿತರ ಮೇಲೆ ದೌರ್ಜನ್ಯ.
ದೇಶದಾಗ ಒಳ್ಳೆ ಯಾರ ಡಾಕ್ಟರ್ ಅದಾರ ಅಂದ್ರ ಪೌರ ಕಾರ್ಮಿಕರ ಡಾಕ್ಟರ್ ಅಂತ ನಾನು ಭಾವಿಸ್ತೀನಿ.
ಊರು ಹೊಲಸ್ನಾರ್ಲಿ, ಓಣಿ ಹೊಲಸ್ನಾರ್ಲಿ, ಇದು ನಾತ ಎಲ್ಲಿ ತನ ಮುಟ್ಬೇಕಂದ್ರೆ ನಿಮ್ಮ ಬೇಡಿಕೆ ಈಡೇರತನ ಈ ನಾತ ಹಂಗೆ ಹರಡ್ಲಿ. ಇದು ಕಪ್ಪು ನಾತ ಅವ್ರಿಗೆ ಬಡಿಲಿ ಅದು.
ದೇಶದ ಗಡಿಯಲ್ಲಿ ಸೈನಿಕರು ಹೇಗೆ ನಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ, ಅದೇ ಥರ ನಮ್ಮ ನಗರದಲ್ಲಿ ಸೇವೆಯನ್ನು ಮಾಡ್ತಕ್ಕಂಥದ್ದು ಯಾರಂದ್ರೆ ಅವರು ಪೌರ ಕಾರ್ಮಿಕರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ದಯವಿಟ್ಟು ಸರ್ಕಾರದವರು ಸಿದ್ದರಾಮಯ್ಯನವರಿಗೆ ಮತ್ತು ಎಲ್ಲ ರಾಜಕಾರಣಿಗಳಿಗೆ ಒಂದು ವಿನಂತಿ ಮಾಡ್ಕೊತೀನಿ. ಈಗ 5 ಗ್ಯಾರಂಟಿ ಕೊಟ್ಟಾರ. ಈ ಪೌರ ಕಾರ್ಮಿಕರ ಬಾಕಿ ಅಂತೇಳಿ ಮತ್ತೊಂದು ಗ್ಯಾರಂಟಿ ಕೊಟ್ಟವರು.
ನಮೋ ಬುದ್ಧಾಯ. ಎಲ್ಲರಿಗೂ ಜೈ ಭೀಮನ ವಂದನೆಗಳು. ದೀಪು ದೀಕ್ಷಾ ಮತ್ತು ಸಾಂಸ್ಕೃತಿಕ ಸಂಸ್ಥೆಯ ವತಿಯಿಂದ ಪೌರ ಕಾರ್ಮಿಕರ ಈ ಸತ್ಯಾಗ್ರಹಕ್ಕೆ ಬೆಂಬಲ ಸೂಚಿಸಿ ಈ ದಿನ ಆ ಸಂಸ್ಥೆಯ ಎಲ್ಲ ಸದಸ್ಯರು ಆ ಜೊತೆ ಭಾಗವಹಿಸ್ತಾ ಇದ್ದೇವೆ. ಬಂಧುಗಳೇ, ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಪೌರ ಕಾರ್ಮಿಕರು ಸಡನ್ ಆಗಿ ಸ್ಟ್ರೈಕ್ ಮಾಡ್ತಾ ಇಲ್ಲ. ಸರ್ಕಾರಕ್ಕೆ ಮನವಿಯ ಕೊಟ್ಟು, ಸೂಚನೆಯ ಕೊಟ್ಟು 45 ದಿವಸಗಳವರೆಗೆ ಕಪ್ಪು ಪಟ್ಟಿ ಧರಿಸಿ ಎಲ್ಲ ಜನಗಳ ತೊಂದರೆ ಆಗಬಾರ್ದಂತ ತಮ್ಮ ಕೆಲಸವನ್ನ ಮಾಡ್ಕೊತ ಬಂದಿದ್ದಾರೆ. ಆದರೂ ಕೂಡ ಸರ್ಕಾರ ಅವರ ಮನವಿಗೆ, ಅವರ ಬೇಡಿಕೆಯನ್ನ ಈಡೇರಿಸ್ತಾ ಇಲ್ಲ. ಆ ಕಾರಣದಿಂದ ಅವರು ತಮ್ಮ ಕೊನೆಯ ಅಸ್ತ್ರವಾಗಿ ಈ 5 ದಿನಗಳ ಏನು ಸತ್ಯಾಗ್ರಹ ಕೂತಿದ್ದಾರೆ. ಅದಕ್ಕೂ ಕೂಡ ಸ್ಪಂದಿಸದಿದ್ದರೆ ಅವರ ಮುಂದಿನ ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಈಗಾಗಲೇ ಎಲ್ಲ ಸಾರ್ವಜನಿಕರು ಗೊತ್ತಿರುವ ಹಾಗೆ ಇಡೀ ಕರ್ನಾಟಕ ತುಂಬ ಎಲ್ಲ ಊರುಗಳಲ್ಲಿ ಸ್ವಚ್ಛತೆ ಕಾರ್ಯ ಇರೋದ ಕಾರಣ ಊರು ಗಬ್ಬೆದ್ದು ನಾರ್ತಾ ಇದೆ. ಆದರೂ ನಮ್ಮ ಸರ್ಕಾರ ಸಚಿವರುಗಳು ಆರಾಮ ಎಸಿ ರೂಮ್ನಲ್ಲಿ ಕೂತಿದ್ದಾರೆ. ಇಂಥ ಸಮಯದಲ್ಲಿ ಅವರುಗಳಿಗೆ ಅವರ ಬೇಡಿಕೆ ಈಡೇರಿಸಲಿಕ್ಕೆ ಸಾರ್ವಜನಿಕರು ಸರ್ಕಾರದ ಮೇಲೆ ಒತ್ತಾಯ ತರುವ ಮೂಲಕ ನಮ್ಮ ಊರ ಸ್ವಚ್ಛತೆಯನ್ನು ನಮ್ಮ ಆರೋಗ್ಯದ ದೃಷ್ಟಿಯಿಂದ ನಾವು ಅವರಿಗೆ ಸಹಾಯ ಮಾಡಬೇಕು, ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಬೇಕು. ಯಾಕಂತಂದರೆ ನಾನು ಒಬ್ಬ ಪೌರ ಕಾರ್ಮಿಕರ ಮಗ, ಇಂಜಿನಿಯರ್ ಆಗಿ ರಿಟೈರ್ಡ್ ಆದರೂ ಕೂಡ ಅವರ ಕರ್ತವ್ಯ ಎಂಥದ್ದಂತಂದರೆ ಜಗತ್ತಿನಲ್ಲಿ ಯಾರು ಮಾಡಿದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಕೆಲಸದಲ್ಲಿ ಅವರ ಆರೋಗ್ಯವನ್ನು ಕಳ್ಕೊತಾ ಇದ್ದಾರೆ. ಎಷ್ಟೋ ಜನಗಳು 35-40 ವರ್ಷದೊಳಗೆ ನಮ್ಮ ಗಂಡ್ಮಕ್ಳು ತೀರ್ಕೊಂಡಿದ್ದಾರೆ. ಆ ಅನುಭವ ಅನುಭವಿಸಿದವರಿಗೆ ಗೊತ್ತು. ಆ ಕಾರಣದಿಂದ ಅವರ ಏನು ಬೇಡಿಕೆ ಇದೆ, ಬೇಡಿಕೆ ಈಡೇರಬೇಕು. ಯಾಕಂತಂದ್ರೆ ಅವರಿಗೆ ಇಷ್ಟು ವರ್ಷದಿಂದ ಕೆಲಸ ಮಾಡ್ಕೊಂತ ಬಂದಿದ್ರೆ ಸರ್ಕಾರಿ ಸವಲತ್ತುಗಳು ಯಾವುದೂ ಸಿಗ್ತಾ ಇಲ್ಲ. ಅವರ ಮುಖ್ಯ ಬೇಡಿಕೆ ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಕೊಡುವ ಹಾಗೆ ನಮಗೂ ಸರ್ಕಾರಿ ಸವಲತ್ತುಗಳನ್ನು ಕೊಡಿರಿ. ಯಾಕಂತಂದ್ರೆ ಅವರು ಕೆಲಸ ಎಷ್ಟು ಮುಖ್ಯ ಅನ್ನೋ ಪ್ರತಿಯೊಬ್ಬರಿಗೂ ತಿಳಿದಿರಬೇಕು. ಆದ್ರೆ ಈಗ ಪೂರ್ತಿ ಅರ್ಥ ಆಗ್ತಾ ಇದೆ. ಯಾಕಂತಂದ್ರೆ ಇಡೀ ಊರು ತುಂಬಾ ಹೊಲಸುಗಳನ್ನ ನೋಡಿದ್ರೆ ಅದು ಈ ಸಮಯದಲ್ಲಿ, ಯಾಕಂತಂದ್ರೆ ಮಳೆಗಾಲ ಸೇರುವ ಸಮಯದಲ್ಲಿ ಕಸಗಳ ರಾಶಿಗಳು ಬಿದ್ದಿತ್ತಂತಂದ್ರೆ ಎಷ್ಟು ಕಷ್ಟ ಆಗುತ್ತೆ. ಅದರಲ್ಲಿ ಯಾವುದೇ ನಾಯಿ ಹಂದಿ ಇಂಥ ಪ್ರಾಣಿಗಳು ಸತ್ತರೆ ಆರೋಗ್ಯದ ಮೇಲೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದೇ ಜನಗಳಿಗೆ ಗೊತ್ತಾಗಬೇಕು. ಜನಗಳ ಒಂದು ಸಹಾಯ ಇಲ್ಲದೆ, ಜನಗಳ ಒಂದು ಏನದಂತಂದ್ರೆ ಒತ್ತಾಯ ಇಲ್ದಿದ್ರೆ ಸರ್ಕಾರಗಳು ಮುನಿಯುವುದಿಲ್ಲ. ಈಗಾಗಲೇ ತಾವು ನೋಡಿರಬಹುದು, ದೊಡ್ಡ ದೊಡ್ಡ ಸರ್ಕಾರಿ ಕಂಪನಿಗಳು, ಸರ್ಕಾರಿ ನೌಕರದಾರರು ಸ್ಟ್ರೈಕ್ ಮಾಡಿದ್ರೆ ಒಂದು 10-15 ದಿವಸದೊಳಗೆ ಅವರು ಬೇಡಿಕೆ ಈಡೇರಿಸ್ತಿದ್ದಾರೆ. ತಮಗೆ ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ EWS 10% ಮೀಸಲಾತಿಯನ್ನ ಯಾವುದು ಏನು ಕೇಳಲಾರ್ದೆ ಮಾಡಿಕೊಟ್ರು. ಅದೇ ಈ ಪೌರ ಕಾರ್ಮಿಕರು ದಿನಾ ನಸಿನಲ್ಲಿ 4 ಗಂಟೆಗೆ ಹೇಳ್ತಾ ಇದ್ದಾರೆ. ಒಂದು ಸೂಟಿ ಇರ್ಲಾದ್ರೂ ಅವರು ಕೆಲಸ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಬೇರೆ ಸರ್ಕಾರಿ ಸೇವೆಯಲ್ಲಿರುವಾಗ ಪ್ರತಿಯೊಬ್ಬರಿಗೂ ಪಾಳೆ ಪ್ರಕಾರ ದಿವಸಕ್ಕೆ 3 ಜನಕ್ಕೆ 4 ಜನಕ್ಕೆ ಸೂಟಿ ಕೊಡಬೇಕು. ಆದ್ರೆ ಈ ಪೌರ ಕಾರ್ಮಿಕರಿಗೆ ಸೂಟಿ ಅನ್ನೋದೇ ಇಲ್ಲ. ವಿಶೇಷವಾಗಿ ಈ ದೀಪಾವಳಿ ಹಬ್ಬ, ದಸರಾ ಹಬ್ಬ ಅಂತಂದ್ರೆ ಎಲ್ಲರ ಮನೆಯಲ್ಲಿ ಹಬ್ಬ ಆಚರಿಸ್ತಾ ಇದ್ರೆ ಇವರು ಅವ್ರ ಮನೆಯಲ್ಲಿ ಮಕ್ಕಳು ಉಪವಾಸ ಇರ್ತಾರೆ. ಯಾಕಂತಂದ್ರೆ ಅವರೆಲ್ಲ ಅಲ್ಲಿ ಕೆಲಸ ಮಾಡಕ್ ಹೋಗ್ಬೇಕು. ಅದನ್ನ ಸರ್ಕಾರ ಅರ್ಥ ಮಾಡ್ಕೋಬೇಕು. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಅನುಭವದಿಂದ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ನಾವು 35-40 ವರ್ಷ ನಮ್ಮ ಮಕ್ಕಳು ಏನು ಕೆಲಸ ಮಾಡೋಂಥ ಗಂಡ್ಮಕ್ಳು ತೀರ್ಕೊಂಡ್ರೆ ಅದು ಕಾಂಪನ್ಸೇಷನ್ ಗೌರ್ಮೆಂಟ್ ಹೆಣ್ಮಕ್ಳು ನೌಕರಿ ಸಿಕ್ಕರೆ ಅವ್ರ ನರ್ಸಿಂಗ್ 4 ಗಂಟೆಗೆ ಎದ್ದು ಬಂದ್ರೆ ಮಕ್ಕಳನ್ನ ಸಾಲಿ ಕಲ್ಸೋರು ಯಾರು ಇಲ್ಲ. ಹೀಗಾಗಿ ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗೋದು ಬಹಳ ಕಷ್ಟ ಆಗ್ತಾ ಇದೆ. ಆ ಕಾರಣದಿಂದ ಅವರಿಗೆ ರಜೆಯನ್ನ ವಾರದಲ್ಲಿ ಒಂದು ದಿವಸ ಪೂರ್ತಿ ರಜೆ, ಒಂದು ದಿವಸ ಎಲ್ಲ ಇಲಾಖೆಯಲ್ಲಿ ಇದೆ. ಇವರಿಗೆ ರಜೆಯನ್ನು ಸಹ ಕೊಡ್ಬೇಕಂತ ಈ ಸಂಘಟನೆಯವರಿಗೆ ನಾನು ರಾಜ್ಯ ಸಂಘಟನೆಯವರಲ್ಲಿ ಕೇಳ್ಕೊತಾ ಇದ್ದೀನಿ. ಯಾಕಂತಂದ್ರೆ ನಮ್ಮ ಮಕ್ಕಳು ಬರೀ ಇದೇ ಈ ನಿಮಗೆ ಒಂದೇ ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ ಈ ಪೌರ ಕಾರ್ಮಿಕರು ಏನಿದ್ದಾರೆ, ಎಡಗೈ ಬಲಗೈ ಬಿಟ್ಟು ಮತ್ತೆ ಯಾರು ಮಾಡ್ತಾ ಇಲ್ಲ. ಎಡಗೈ ಬಲಗೈ ಬಿಟ್ಟರೆ ಈ ಪೌರ ಕಾರ್ಮಿಕರ ಕೆಲಸ ಯಾರು ಮಾಡ್ತಾ ಇಲ್ಲ, ಬರೀ ಇವರೇ ದಲಿತರೇ. ಇಂಥ ದಲಿತರ ಮೇಲೆ ದೌರ್ಜನ್ಯ, ಸರ್ಕಾರದ ದೌರ್ಜನ್ಯ. ಯಾಕಂತಂದ್ರೆ ಎಲ್ಲ ಇಲಾಖೆಯ ಬೇಡಿಕೆ ಈಡೇರಿಸಿದ್ರೆ ಪೌರ ಕಾರ್ಮಿಕರ ಬೇಡಿಕೆ ಈಡೇರಿಸಕ್ಕಾಗ್ತಾ ಇಲ್ಲ. ಯಾಕಂತಂದ್ರೆ ಅವರು ಎಂತ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾನು ಸಣ್ಣ ನೋಡ್ತಾ ಇದ್ದೀನಿ, ಒಳಚರಂಡಿಯೊಳಗೆ 3 ಮಂದಿ ಸತ್ರು ನಾವು ಸಣ್ಣರಿದ್ದಾಗ. ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸಿದ್ರೆ ಸತ್ಯ ಸರ್ಕಾರ ಇನ್ನೂ ಕಣ್ತೆರಿತಾ ಇಲ್ಲ ಅಂತಂದ್ರೆ ಇದಕ್ಕೆ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಅವರಿಗೆ ಸಪೋರ್ಟ್ ಮಾಡಿ ಸರ್ಕಾರಕ್ಕೆ ಒತ್ತಾಯ ತರದಿದ್ರೆ ನಮ್ಮ ನಿಮ್ಮ ಆರೋಗ್ಯ ಹಾಳಾಗುತ್ತೆ. ಇದು ಮಾತ್ರ ಗ್ಯಾರಂಟಿ.
ಈ ಕೆಲಸ ಮಾಡಿ ತಮ್ಮ ಆರೋಗ್ಯನ ಹಾಳು ಮಾಡ್ಕೊಂಡು ಇನ್ನೊಂದು ಆರೋಗ್ಯನ ಒಳ್ಳೇದಾಗಲಿ ಅಂತಕ್ಕಂಥ ಹೇಳಿ ಫಸ್ಟ್ ಈ ನಮ್ಮ ದೇಶದಾಗ ಒಳ್ಳೆ ಯಾರ ಡಾಕ್ಟರ್ ಅದಾರ ಅಂದ್ರ ಪೌರ ಕಾರ್ಮಿಕರ ಡಾಕ್ಟರ್ ಅಂತ ನಾವು ಭಾವಿಸ್ತೀವಿ. ಯಾಕಂದ್ರ ಈ ಕೊರೋನಾ ಸಮಯದಾಗ ಯಾರು ಎಲ್ಲೆಲ್ಲ ಮುಟ್ಕೊಂಡ್ ಕೂತ್ರು, ಡಾಕ್ಟರ್ಸ್ ಅದೇ ಮುಟ್ಕೊಂಡ್ ಕೂತ್ರು, ಡಾಕ್ಟರ್ಸ್ ಏನು ಆಗ್ಲಿಲ್ಲ. ಕೆಲವೊಂದು ಡಾಕ್ಟರ್ಸ್ ಸಾಕಾಗಿ ಹೊಡಿದ್ರು. ಪೌರ ಕಾರ್ಮಿಕರು ಹೋಗಿ ಯಾರು ಮನೆಯಲ್ಲೇ ಕುಂದಿರ್ಲಿಲ್ಲ. ತಮ್ಮ ಕೆಲಸ ನಿವಾರಿಸಿದ್ರೆ ತಮ್ಮ ಕೆಲಸಕ್ಕೆ ಹೊರಗೆ ಬಂದ್ಕಿಂತ ಅವ್ರು ಕೆಲಸ ಮಾಡಿದ್ರು ಅಂತ ಜಡ್ಡು ಚಪಾತೆಲ್ಲ ನೋಡಿದ್ರ. ಈಗ ನಿಜವಾದ ಡಾಕ್ಟರ್ ಅಂದ್ರ ನಮ್ಮ ಪೌರ ಕಾರ್ಮಿಕರು. ಅದು ಯಾವ ತರ ಅಂದ್ರ ಇವ್ರ ಕೈಯಾಗ ಒಂದು ಸಲಿಗೆ ಒಂದು ಪಿಕಾಸಿ ಇರ್ತೈತಿ. ನಮ್ಮ ಡಾಕ್ಟರ್ಸ್ ಕೈಯಾಗ ಒಂದು ಇಂಜೆಕ್ಷನ್ ಒಂದು ಸಿರಂಜಿ ಇರ್ತೈತಿ. ಅವರು ವೈಟ್ ಬಟ್ಟೆ ಹಾಕೊಂಡು ದರ್ಶನ ಅಂತ ಇಂಜೆಕ್ಷನ್ ಮಾಡ್ತಾರ. ನಮ್ಮವರು ಪೌರ ಕಾರ್ಮಿಕರು ಖಾಕಿ ಬಟ್ಟೆ ಹಾಕೊಂಡು ದರ್ಶನ ಮಾಡ್ತಾರೆ. ಅಷ್ಟೇ ವ್ಯತ್ಯಾಸ ಅವ್ರಿಗೆ ನಮ್ಗೆ. ಅದು ನಿಜವಾದ ಡಾಕ್ಟರ್ ಅಂದ್ರೆ ಪೌರ ಕಾರ್ಮಿಕರು. ಅದು ಯಾಕೆ ಹೇಳ್ತೀವಿ ಅಂದ್ರೆ ಈ ಮಾತು ನಾನು ದೂರಿಲ್ಲ, ನಡೆದ ಘಟನೆ ಹೇಳಕತ್ತೀನಿ. ಈಗ ಒಂದು ವಾರದಿಂದ ನಮ್ಮ ಮನೆ ಬಲ್ಲಿನ ಮನೆ ಪಕ್ಕನ ಅವ್ರು ನನಗೆ ಹೇಳಿದ್ರು, ಚರಂಡಿ ತುಂಬಿತಪ್ಪ ಸ್ವಲ್ಪ ಹೇಳ್ಕಿದ್ದು ಹೇಳಂತ. ಅವ್ರು ಹೇಳಿದ್ರಂತ ಯಾರು ಬಂದಿಲ್ಲ. ನಾ ಬಂದು ಹೇಳಿದೆ, ಸ್ವಲ್ಪ ಫೋನ್ ಮಾಡಕ್ಕೆ ನಮ್ಮ ಬಸಣ್ಣನಿಗೆ ಮೊನ್ನೆ ಹೇಳಿದ್ದೆ. ಹೇಳ್ಕೊಂಡು ಆಯ್ತಪ್ಪ ಕಳಿಸ್ತೀನಿ ಅಂದ್ರೆ ಕಳಿಸಿದ್ರು ಅವ್ರು. ಆ ಕಳಿಸೋ ಮಟ್ಟ ಅದು ತುಂಬಿ ನಾರೋ ಮಟ್ಟ ಅವ್ರ ಮನೆಗೆ ಯಾರು ಊಟ ಮಾಡಿದಲ್ಲ, ಕೂರ್ ಕುಂತಾರ ಅವ್ರು. ಅದು ಮನಿ ಚಾವಿ ಹಾಕಿ ಹೊರಗಡೆ ಹೋಗಿದ್ರು. ಅಂದ್ರೆ ಯಾವ ಡಾಕ್ಟರ್ ಬಂದು ಅವ್ರನ್ನ ಚೆಕ್ ಮಾಡಿದ್ರಲ್ಲ. ನಮ್ಮ ಪೂರ್ವ ಕಾರ್ಮಿಕ ಡಾಕ್ಟರ್ ಬಂದು ಚೆಕ್ ಮಾಡಿದಾಗ ಅವ್ರದ್ದು ಅನ್ನ ತಿಂದಾರ ಊಟ, ಇದು ಸ್ವಚ್ಛ ಮಾಡಿ ಬಂದಿಂದ. ಇದು ಎಲ್ಲರ ತಲೆಯಾಗಿರ್ಬೇಕು. ಅದಕ್ಕೆ ದಯವಿಟ್ಟು ಇಲ್ಕಲ್ ಸಾರ್ವಜನಿಕರಾಗ್ಲಿ ಎಲ್ಲರಾಗ್ಲಿ ಇವ್ರಿಗೆ ಸಪೋರ್ಟ್ ಮಾಡಿ ಕೇಸಿಂದ ಸರ್ಕಾರದಿಂದ ಅದು ಏನ್ ಬರೋದು ನಮ್ದು ಗಣೇಶ್ ಸರ್ ಹೇಳಿದ್ರು, ಮುಂದಿನ ದಿನಮಾನದಲ್ಲಿ ಇಲ್ಲಿ ಕೂತ್ರೆ ಕೆಲಸ ಆಗ್ಲಿಕ್ಕಂದ್ರ ಅಂದ್ರೆ ಮುಂದೆ ವಿಧಾನಸಭಾ ಹೋಗಂದ್ರ ಎಲ್ಲರೂ ಸಪೋರ್ಟ್ ಮಾಡಿ ನಾವು ಅವ್ರು ಕೂಡ ಅವ್ರ ಜೊತೆಯಲ್ಲಿ ಅವ್ರ ನಡಿಗೆಯಲ್ಲಿ ನಾವು ಹೆಜ್ಜೆ ಹಾಕ್ತೇವೆ ಅಂತ ಕೇಸಿಂದ ನಮ್ಮ ದೀಪು ದೀಕ್ಷಾ ಸಂಸ್ಥೆ, ನಮ್ಮ ಬೀದಿ ವ್ಯಾಪಾರದವರು, ನಮ್ಮ ಬೀದಿ ವ್ಯಾಪಾರ ವಿಭಾಗ ಮತ್ತ ನಾವು ಎಲ್ಲ ಸೇರಿ ಕೇಸಿಂದ ನಮ್ಮ ಭೀಮ್ ಆರ್ಮಿಯವರು ಎಲ್ಲರೂ ಸೇರಿ ಕೇಸಿಂದ ಆ ಕೆಲಸ ಮುಂದಿನ ದಿನಮಾನದಲ್ಲಿ ಅವ್ರಿಗೆ ಯಾವಾಗಲೂ ಸಪೋರ್ಟ್ ಅದೇವು. ಈಗ ಸ್ವಲ್ಪ ಜನ ಬಂದೆವು, ಮುಂದಿನ ದಿನಮಾನದಲ್ಲಿ ಸಾವಿರಾರು ಜನ ಬಂದ್ಕಿಂತ ನಮ್ಮ ಸಪೋರ್ಟ್ ಅವ್ರಿಗೆ ಮಾಡ್ತೇವೆ ಅಂತ ನಾನು ಎರಡು ಮಾತಾಡಿ.
ನಾವಿಲ್ಲಿ ದೀಪು ದೀಕ್ಷಾ ಟ್ರಸ್ಟ್ಲಿಂತ್ರ ಮತ್ತು ಯೂನಿಯನ್ ಟ್ರಸ್ಟ್ ಮತ್ತು ಭೀಮ್ ಆರ್ಮಿ ಅದರ್ಲಿಂತ್ರ ನಿಮ್ಗೆ ಸಪೋರ್ಟ್ ಮಾಡಕ್ ಬಂದೀವಿ ನಾವು. ಏನೇ ಬರ್ಲಿ, ಯಾವುದೇ ಕಾರಣಕ್ಕೂ ಈ ಮುಷ್ಕರ ನಿಲ್ಬಾರ್ದು. ಅದು ಊರ್ ಹೊಲಸ್ ನಾರ್ಲಿ, ಏನೇ ಆಗ್ಲಿ ಅದು ಅವ್ರಿಗೆ ನಾಟ. ಈಗಾಗಲೇ ನಾವು ಮಾರ್ಕೆಟಿಗೆ ಹೋದಾಗ ಒಂದ್ ನಾಲ್ಕು ಮಂದಿ ಹೇಳಿದ್ರು, ಮೇಡಮ್ ಅವರ ಜಗ್ಗಿ ಹೊಲಸು ಐತ್ರಿ, ನಾರಕತೈತ್ರಿ ಅಂತ. ಇನ್ನು ನಾರ್ಲಿ. ಅಧಿಕಾರಿಗಳು AC ರೂಮ್ನ್ಯಾಗ ಕುಂತು ಆರಾಮು ಜೀವನ ಮಾಡ್ತಾರ ನೋಡು, ಅವ್ರಿಗೆ ಇದು ನಾತ ಬಡಿಬೇಕು ಅವ್ರಿಗೆ. ನಾವಷ್ಟೇ ಯಾಕೆ ಈ ನಾತ ತಗೋಣ? ಒಂದು ಹಂದಿ ಸತ್ರುನು ಪೌರ ಕಾರ್ಮಿಕರದ್ರ ಕರೀರಿ, ಒಂದು ನಾಯಿ ಸತ್ತಂದ್ರು ಪೌರ ಕಾರ್ಮಿಕರದ್ರ ಕರೀರಿ. ಒಬ್ಬ ಯಾವನೇ ಕುಡುಕ ಅನಾಥ ಯಾವೇ ಸತ್ರುನು ಅದು ಹೆಣ ಹೂಡಕ್ಕನು ಪೌರ ಕಾರ್ಮಿಕರು ಬೇಕು. ಮತ್ತೆ ಅವ್ರನ್ನ ಬೇಡಿಕೆಗಳು ಈಡೇರ್ಸಕ ನಿಮ್ಗೆ ಗೊತ್ತಾಗಂಗಿಲ್ಲ. ಎಲ್ಲದಕ್ಕೂ ಪೌರ ಕಾರ್ಮಿಕರೇ ಬೇಕು. ಮತ್ತೆ ಅವ್ರದ್ದು ಏನೈತೆ ಸಮಸ್ಯೆಗಳನ್ನ ತಿಳ್ಕೊಂಡು ಅವ್ರದ್ದು ಏನ್ ಬೇಡಿಕೆ ಐತೆ ಅದನ್ನ ಇದು ಮಾಡಕ ನಿಮ್ಗೆ ಯಾರಿಗೂ ಗೊತ್ತಾಗಂಗಿಲ್ಲ. ಊರು ಹೊಲಸ್ನಾರ್ಲಿ, ಓಣಿ ಹೊಲಸ್ನಾರ್ಲಿ, ಇದು ನಾತ ಎಲ್ಲಿ ತನ ಮುಟ್ಬೇಕಂದ್ರೆ ನಿಮ್ಮ ಬೇಡಿಕೆ ಈಡೇರ್ತನ ಈ ನಾತ ಹಂಗೆ ಹರಡ್ಲಿ. ಇದು ಗಬ್ಬು ನಾತ ಅವ್ರಿಗೆ ಬಡಿಲಿ. ಅದು ನೀವಷ್ಟೇ ಯಾಕೆ ಅನ್ಭವಿಸ್ತೀರಿ ಅದನ್ನೆಲ್ಲ? ನಾವು ಸದಾ ನಿಮ್ ಜೊತೆ ಇರ್ತೀವಿ. ಯಾವ ಟೈಮ್ನಾಗಾದ್ರೂ ಕರೀರಿ, ಸದಾ ನಿಮ್ ಜೊತೆ ಇರ್ತೀವಿ ನಾವು. ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಇದ್ರದ್ದು ಗೊತ್ತಾಗಂಗಿಲ್ಲ. ಯಾಕಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ತಮ್ಮರು ನಮ್ಮ ಅತ್ತಂಗಿರು ಇದೇ ಇದ್ರೊಳಗನ ದುಡಿತಾರೆ. ನನಗ್ ಗೊತ್ತದ್ರದ್ದು ಏನಂತೇಳಿ. ನಾನ್ ಪ್ರತಿ ತರನು ಬಜಾರ್ಕ್ ಹೋಗೋ ಮುಂದೆ ಅವ್ರಿಗೆಲ್ಲರಿಗೂ ಹೇಳ್ತಿರ್ತೀನಿ ನಾನು, ಕೈಗೆಲ್ಲ ಇದು ಗ್ಲೌಸ್ ಹಾಕೋರಿ, ಮಾಸ್ಕ್ ಹಾಕೋರಿ, ನೀಟ್ನೆಸ್ ಇದು ಮಾಡ್ರಿ. ನೀವು ನಿಮ್ದು ಒಂದ್ ಜೀವನ ಐತಿ. ಯಾರೋ ಕರೀತಾರ ಚರಂಡಿ ಇಳಿ ಅಂತಾರ, ಇಳಿಬೇಡ್ರಿ ಹಂಗತ್ತೆ. ನಿಮ್ಮದು ಏನು ಸೌಕರ್ಯಗಳದನ್ನು ಒಂದು ನಂದು ಕೇಳಿ ಇಳೀರಿ. ನಿಮ್ದು ಜೀವನದ ನಾಳೆ ಮಕ್ಳದಾವು, ಎಲ್ಲ ನೋಡ್ಕೋಬೇಕು. ಅಂದ್ರೆ ಇಷ್ಟು ಎಲ್ಲಾ ಬೇಡಿಕೆನೂ ಈಡೇರಿಸ್ತಾರ. ಪೌರ ಕಾರ್ಮಿಕರ ಬೇಡಿಕೆನ ಯಾಕೆ ಈಡೇರ್ಸಂಗಿಲ್ಲ?
ಇದು ಪ್ರಶ್ನೆ ಇದು. ಯಾಕಪ್ಪ ಅಂದ್ರ ಒಂದ್ ಊರ್ ಸ್ವಚ್ಛ ಇರ್ಬೇಕಂದ್ರ ನೀವೆಲ್ಲಾರು ಬೇಕು. ಮತ್ ನಿಮ್ ಬೇಡಿಕೆನೇ ಈಡೇರ್ಸಲ್ಲ ಅಂದ್ರ ಇದು ಎಲ್ಲಿ ತನ ಆಗತ್ತ ಆಗ್ಲಿ. ಒಂದ್ ಹಂದಿ ಸತ್ತಿ ಒಂದ್ ನಾಯಿ ಸತ್ತಿ ಅಂದ್ರೆ ಸೀದಾ ಹೋಯ್ತು ದೊಡ್ಡ ದೊಡ್ಡ ಅಧಿಕಾರಿಗಳು AC ರೂಮ್ನಾಗ ಕುಂತಿರ್ತಾರ, ಅವ್ರ ಮನೆ ಮುಂದೆ ಹೋಗಿರಿ ನೀವು, ಹೋಗಿ AC ರೂಮ್ನಾಗ ಅಂದ್ರೆ ಗೊತ್ತಾಗತ್ತೆ ಇದು ವಾಸನೆ ಏನ್ ಅನ್ನೋದು, ಇವ್ರೆಲ್ಲರೂ ಪೌರ ಕಾರ್ಮಿಕರು ಹೆಂಗ್ ಜೀವನ ಮಾಡ್ತಾರ ಅನ್ನೋದು. ಯಾಕಂದ್ರ ಆರಾಮ್ ಸರಿ ಇದ್ದವ್ರಿಗೆ ಏನು ಗೊತ್ತಾಗಂಗಿಲ್ಲ, ಅದು ಇಲ್ಲಿ ಬಂದು ದುಡ್ದವ್ರಿಗೆ ಗೊತ್ತು. ಅದು ನಾವ್ ಯಾಕೆ ಹೇಳ್ತೀವಿ ಅಂದ್ರೆ ನಮ್ಮ ಅಂತಂದ್ರು ಇದ್ರಲ್ಲೇ ಕೆಲಸ ಮಾಡ್ತಾರ, ನಮ್ಮ ಅಕ್ಕ ತಂಗಿಯರು ಇದ್ರಲ್ಲೇ ಕೆಲಸ ಮಾಡ್ತಾರ. ನಾವು ಪೌರ ಕಾರ್ಮಿಕರದ್ದು ಇದು ಕುಟುಂಬದಿಂದ ಬಂದವರು, ನಮಗ್ ಗೊತ್ತದು ನೋವುಗಳೆಲ್ಲ. ಎಲ್ಲದನ್ನು ಮಾತಾಡ್ಬೇಕಂತಿತ್ತು, ಅವಕಾಶ ಸಿಕ್ಕಿದ್ದಿಲ್ಲ. ಆದ್ರೆ ಈಗ ಸಿಕ್ಕೈತೆ. ಇದನ್ನ ಒಟ್ಟ ಮುಂದುವರಿಸ್ರಿ, ಇದನ್ನ ಬಿಡ್ಬೇಡ್ರಿ. ಎನಿ ಟೈಮ್ ಎಲ್ಲಿ ಅನ್ರಿ, ಬೆಂಗಳೂರು ಅನ್ರಿ, ಎಲ್ಲಿ ಅನ್ರಿ, ನಾವ್ ಬರಕ್ಕೆಲ್ಲ ಸಿದ್ಧದೀವಿ. ನಾವೆಲ್ಲ ಭೀಮ್ ಆರ್ಮಿಯವರು ಬರ್ತೀವಿ, ನಮ್ ದೀಪು ದೀಕ್ಷಿತ್ ಸಂಸ್ಥೆಯಿಂದ ಬರ್ತೀವಿ, ಯೂನಿಯನ್ ಟ್ರಸ್ಟ್ ಲಿಂತ್ರ ಬರ್ತೀವಿ. ಇನ್ನು ಸಾವಿರಾರು ಜನದಂತ ಕೂಡಿ ನಿಮ್ಗೆ ಬೆಂಬಲ ನೀಡ್ತೀವಿ ಅಂತ ಹೇಳ್ತೀವಿ. ಯಾವ್ದಕ್ಕೂ ಎದೆಗೂಗದೆ ಇದನ್ನ ಮುಂದಡಿಸ್ರಿ ಅಂತ ಹೇಳ್ತೀನಿ ನಾನು. ಇಷ್ಟೇ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ಇವತ್ತಿನ ದಿವಸ ನಮ್ಮ ಪೌರ ಕಾರ್ಮಿಕರು ಅವರ ನ್ಯಾಯಯುತವಾದ ಬೇಡಿಕೆಗೆ ಈಡೇರಿಸಬೇಕು ಅಂತ ತಿಳ್ಕೊಂಡು ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ನಿಜವಾಗಿ ದೇಶದ ಗಡಿಯಲ್ಲಿ ಸೈನಿಕರು ಹೇಗೆ ನಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ, ಅದೇ ತರ ನಮ್ಮ ನಗರದಲ್ಲಿ ಸೇವೆಯನ್ನು ಮಾಡ್ತಕ್ಕಂಥವ್ರು ಯಾರಂದ್ರೆ ಅವರು ಪೌರ ಕಾರ್ಮಿಕರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಸರ್ಕಾರಕ್ಕೆ ನಮ್ಮ ಬೀದಿ ಬದಿ ವ್ಯಾಪಾರ ಸಂಘಟನೆ ವತಿಯಿಂದ ನಾವು ಸಹಿತ ಆಗ್ರಹ ಮಾಡ್ತಾ ಇದ್ದೀವಿ, ಅವರ ನ್ಯಾಯಯುತವಾದ ಬೇಡಿಕೆಯನ್ನ ಈಡೇರಿಸಬೇಕು. ಕೇವಲ ಒಂದು ದಿವಸದಲ್ಲಿ ಅವರ ಕೆಲಸವನ್ನು ಬಿಟ್ಟದಕ್ಕೋಸ್ಕರ ಇವತ್ತ ರಸ್ತೆಯ ಅಕ್ಕಪಕ್ಕದಲ್ಲಿರ್ಬೋದು, ಮನೆಯ ಪಕ್ಕದಲ್ಲಿರ್ಬೋದು, ಇವತ್ತ ಗಬ್ಬು ಎದ್ದು ನಾರ್ತಾ ಇದೆ ಕೇವಲ ಒಂದು ದಿವಸಕ್ಕೆ. ಅವರು ಇನ್ನೂ 2-3 ದಿವಸ, 4-5 ದಿವಸ ಹಿಂಗೆ ಮುಂದುವರೆದು ಬಿಟ್ರೆ ಸಂಪೂರ್ಣವಾಗಿ ನಮ್ಮ ನಗರದ ಸಾರ್ವಜನಿಕರ ಬದುಕು ಹಾಳಾಗಿ ಹೋಗುತ್ತೆ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಅವರಿಗೆ ನ್ಯಾಯಯುತವಾದ ಬೇಡಿಕೆಯನ್ನ ಈಡೇರಿಸಲೇಬೇಕು. ನಾವು ಬೀದಿ ಬದಿ ವ್ಯಾಪಾರ ಸಂಘಟನೆ ವತಿಯಿಂದ, ರಾಜ್ಯ ಸಂಘದ ವತಿಯಿಂದ ಸಹಿತ ಅವ್ರ ಬೆಂಬಲವಾಗಿ ನಿಲ್ತೀವಿ. ಇವತ್ತು ನೈತಿಕವಾಗಿ ಬೆಂಬಲ ನಾವು ಕೊಡ್ತಾ ಇದ್ದೀವಿ. ಮುಂದಿನ ನಿರ್ಮಾಣದಲ್ಲಿ ಇಡೀ ಇಳಕಲ್ ನಗರದ ಎಲ್ಲಾ ಬೀದಿ ಬದಿ ವ್ಯಾಪಾರಸ್ಥರು ತಮ್ಮ ಕೆಲಸ ಕಾರ್ಯಗಳ ಬದಿಗೊತ್ತಿ ಅವ್ರ ಜೊತೆ ಇರ್ತೀವಿ ಅಂತ ಹೇಳುವಂತ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪೌರ ಕಾರ್ಮಿಕರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ದಿವಸ ಪೌರ ಕಾರ್ಮಿಕರು ಹೋರಾಟ ಮಾಡಲಿಕ್ಕೆ. ಇದಕ್ಕೆ ಇದು ಯಾಕೆ ಹೇಳಿದ್ರಪ್ಪ ಅಂತಂದ್ರೆ, ನಮ್ಮ ಇಳಕಲ್ ಒಂದು ಮಹತ್ವವಾದ ಒಂದು ಇದೈತಿ. ಗೋಕಾಕ್ ವರದಿ ಚಳವಳಿ ನಡೆದ ಹೊತ್ನ್ಯಾಗ ನಮ್ಮ ಇಳಕಲ್ಲಿಂದ ನಿರ್ಣಯ ಆಗ್ತದೆ ನಿಜವಾಗಿ. ಅದಕ್ಕೆ ಈ ಹೋರಾಟಕ್ಕೆ ಯಶಸ್ವಿ ಇರ್ತದೆ. ಆಮೇಲೆ ಇನ್ನೊಂದು ವಿಷಯ ಹೇಳ್ತಾರೆ, ಈ ಕಾಕಿ, ಈಗ ಕಾಕಿ ಅಂತ ಯಾಕೆ ಕೊಟ್ರಪ್ಪ ಅಂತಂದ್ರೆ ನೋಡ್ರಿ, ಕಾಕಿ ಕೊಟ್ಟವರು ಕಾಕಿ ಹಾಕೊಂಡವ್ರು ಒಂದು ಅರ್ಧ ತಾಸು ಪೌರ ಕಾರ್ಮಿಕರು ಹಿಡ್ಕೊಂಡು ಇದು ಮಟ್ಟ ಡಿಫೆನ್ಸ್ ಮಟ್ಟ ಸೈನಿಕರು ಒಂದು ಅರ್ಧ ತಾಸು ನೀವು ಸ್ಥಗಿತ ಮಾಡಿಬಿಡ್ರಿ, ಸತ್ಯನಾಶ ಹೋಗ್ಬಿಡ್ತಾರೆ ದೇಶನ. ಅದಕ್ಕೆ ದಯವಿಟ್ಟು ಸರ್ಕಾರದವರು ಸಿದ್ದರಾಮಯ್ಯನವರಿಗೆ ಮತ್ತು ಎಲ್ಲ ರಾಜಕಾರಣಿಗಳಿಗೆ ಒಂದು ವಿನಂತಿ ಮಾಡ್ಕೊಂತೀನಿ. ಈಗ 5 ಗ್ಯಾರಂಟಿ ಕೊಟ್ಟಾರ. ಈ ಪೌರ ಕಾರ್ಮಿಕರ ಬಾಕಿ ಅಂತೇಳಿ ಮತ್ತೊಂದು ಗ್ಯಾರಂಟಿ ಕೊಟ್ಟವ್ರು.
ಏನ್ ತಪ್ಪಿಲ್ಲ. ನಾನು ಸುಮಾರು ಸಣ್ಣ ವಯಸ್ಸಿನಾಗ ಒಂದು ವಿಷಯ ಹೇಳ್ಬಿಡ್ತೇನೆ. ಇಲ್ಲಿ ಲೋಕಲ್ ರಾಜ್ಯ ಮಟ್ಟದಲ್ಲಿ ನಾನು 6ನೇ ತಿಪ್ಪತ್ತಾಗ ಇಲ್ಲಿ ಹತ್ತು ಕೆರೆ ಒಳಗ ಮುತ್ತು ಚಲವಾದಿ ಅಂತಿದ್ರು ನಮ್ಮ ಕ್ಲಾಸ್ಮೇಟ್ ಹಿರ್ಕೊಂಡು ತಮ್ಮ ಇರ್ಬೇಕು ಬಹುಶಃ. ಅವ್ರ ಮನ್ಯಾಗ ನಾವು ಅಲ್ಲಿ ಆಡಕ್ ಹೋಗ್ತಿದ್ವಿ, ಅಲ್ಲೇ ಆಡ್ತಿದ್ವಿ. ಅವಾಗ ಈಗ ಇದು ಒಂದು ಉದಾಹರಣೆ ತಗೊಳ್ರಿ, ಅಲ್ಲಿ ಪರಿಸ್ಥಿತಿ ಏನಾಗೈತೆ ಅಂತಂದ್ರ ಆ ಚಿಂತಾಜನಕ. ಅದಕ್ಕೆ ದಯವಿಟ್ಟು ಈ AC ರೂಮ್ನಲ್ಲಿ ಕುಂತು ಎಲ್ಲ ಅಧಿಕಾರ ಮಾಡುವಂತ ಅಧಿಕಾರಿಗಳಿಗೆ ಒಂದು ವಿನಂತಿ, ಇವ್ರು ಇರ್ಲಿಕ್ಕಪ್ಪ ನೀವಿಲ್ಲ, ಅವರು ಇರ್ಲಿಕ್ಕಪ್ಪ ನೀವಿಲ್ಲ. ಹಿಂಗಾಗಿ ದಯವಿಟ್ಟು ನಾನು ವಿನಂತಿ, ಇದು ಸುಮಾರು ಎಷ್ಟೋ ವರ್ಷದ ಬೇಡಿಕೆ ಅದಾವು. ಈಗ ಈ ಬೇಡಿಕೆ ಈಡೇರಿಸಿದ್ರೆ ಇದ್ದಂತ ಸರ್ಕಾರಕ್ಕೆ ಒಂದು ಘನತೆ ಗೌರವ ಬರ್ತೈತಿ. ದಯವಿಟ್ಟು ಒಂದು ಎಲ್ಲಾ ರಾಜಕಾರಣಿಗಳಿಗೆ ಒಂದು ವಿನಂತಿ, ಯಾವುದೇ ಸರ್ಕಾರದಲ್ಲಿ ಹೇಳಿ, ಇದು ಈಗಿನ ಸಮಸ್ಯೆ ಅಲ್ಲ, ಇದು ಸುಮಾರು ಬಹಳ ವರ್ಷದ ಇದು ಹೊಳೆ ಮುಳುಗು ಹೆಣ ಅಂತಾರ. ಇದು ಹೆಣ ದಬ್ಕೆಂತ ಬಂದ್ಬಿಟ್ರೆ ಹಂಗ ಈಗ ದಬ್ಕೆಂತ ಬಂದು ಮುಂದೆ ಏನ್ ಮಾಡ್ತಾರ ಎಲ್ಲ ಕೊಳತು ಹೋಗತ್ತೆ ಅಂತ ತಿಳ್ಕೊಂತಾರ. ಅದಕ್ಕೆ ದಯವಿಟ್ಟು ನನ್ನ ಒಂದು ವಿನಂತಿ, ಈ ಬೇಡಿಕೆ ಬಹಳ ಇದಾವು. ಮತ್ತೆ ಇವ್ರ ಪರಿಸ್ಥಿತಿ ನೋಡಿದ್ರ ಆಮೇಲೆ ಇಲ್ಲಿ ಲೋಕಲ್ ಸ್ಯಾನಿಟರಿ ಅಧಿಕಾರಿಗಳಿಗೆ ಒಂದು ವಿನಂತಿ ಐತಿ, ಅವ್ರಿಗೆ ಗ್ಲೋಸು, ಮಾಸ್ಕು, ಹ್ಯಾಂಡ್ ಬೂಟು, ಗ್ಲೌಸು ಎಲ್ಲವೂ ಬರ್ತಾವು. ಯಾಕೆ ಕೊಡಂಗಿಲ್ಲ ನೀವು? ಯಾಕೆ ಕಾರಣ ಕೊಡಂಗಿಲ್ಲ? ಈಗ ಅವ್ರು ಯಾರು ಹೇಳಂಗಿಲ್ಲ ಬಾಯಿ ಬಿಟ್ಟು. ಅವರು ಇಳೇ ನೋಡ್ಬೇಕು. ನಾನು ಒಮ್ಮೆ ಹೋಗಿ ನಿಂತು ಒಮ್ಮೆ ಮಾಸ್ಕ್ ಕೊಟ್ಟು ಬಂದೆ, ಉದಾಹರಣೆ ಅದಾವು. ಮತ್ತೆ ಈಗ ಇಂಥ ಪರಿಸ್ಥಿತಿ ಎಲ್ಲ ಕರೋನಾ ಟೈಮ್ ಇದಾವು. ಜೇರ್ ಅವ್ರ ಮನಸ್ಸು ಮಾಡಿ ಏನಾದ್ರು ಮನಸ್ಸು ಈ 24/7 ಅಂತ ನೀರಿಗೆ ಹೆಸರಿಟ್ಟಾರ, ಅದು ನೀರು ಬಂದಾಗುತ್ತೆ. ಆದ್ರೆ ಇವ್ರು 24/7 ಇವ್ರು ಅದು ಆಗಲೇ ಹೇಳಿದ್ರು ಯಾರ, ಇವ್ರು ಒಂದ್ ವೇಳೆ ಮನಸ್ಸು ಮಾಡಿ ಕೆಲಸ ಸ್ಥಗಿತ ಮಾಡಿಬಿಟ್ರಪ್ಪ ಅಂತಂದ್ರ ಸತ್ಯಾನಾಶ ಆಗುತ್ತೆ. ಈಗ ನೋಡ್ರಿ ಎಷ್ಟೋ ಸಮಸ್ಯೆ ಆಗ್ಬಿಡುತ್ತೆ ಊರಾಗ, ಆದ್ರೂ ಸ್ಪಂದನೆ ಮಾಡ್ತಾರ. ಅದಕ್ಕೆ ಈ ಹೋರಾಟಕ್ಕೆ ನೀವು ಎಲ್ಲಿ ಕರೆದ್ರು ನಮ್ಮ ಸಮಿತಿಯವ್ರು ಬರಕ್ತಾ ಇರೋದು. ಯಾಕೆ ನಗರ ಬಗ್ಗೆ ಹೋರಾಟದ ಬಗ್ಗೆ ನಾವೆಲ್ಲ ಕಳಕಳಿ ಇದ್ದವ್ರು. ಅದಕ್ಕೆ ನಿಮ್ಮ ಹೋರಾಟಕ್ಕಾಗಲಿ, ಆಮೇಲೆ ಮೊದಲಿಗೆ ನಿಮ್ಮ ಆರೋಗ್ಯ ಕಾಪಾಡ್ರಿ. ಆಮೇಲೆ ಇವ್ರಿಗೆ ಆರೋಗ್ಯದ ಏನೇನು ಅದಾವು ಕಿಟ್ ಕೊಟ್ಟಿಲ್ಲ ಅವ್ರು ಕೆಲವು ಮಂದಿ ಅಲ್ಲ ಉದಾಹರಣೆ ಹೇಳ್ಬಾರ್ದು ನೋಡು, ಎಷ್ಟೋ ಮಂದಿ ಲಿಸ್ಟ್ ಐತೆ ನನ್ ಕಡೆ ಇಲ್ಲಿ ಕೆಲಸ ಮಾಡೋರು ಎಷ್ಟೋ ಮಂದಿ ಸಣ್ಣ ಸಣ್ಣ ವಯಸ್ಸಿನ ತಿರ್ಕೊಂಬಿಟ್ರ. ಉದಾಹರಣೆ ಏನಪ್ಪ ಅಂದ್ರ ಅವ್ರು ಇಳಿಬೇಕು, ಇದ್ರಾಗ ಡ್ರೈನೇಜ್ ಇಳಿಬೇಕಂತಂದ್ರೆ ಎಷ್ಟು ಸಮಸ್ಯೆ ಆಗುತ್ತೆ. ಬೇಕಾದ್ರೆ ಅಲ್ಲಿ ನಿಂದಿರ್ತಾವ, ಬೇಕಾದ್ರೆ ಚಾಲೆಂಜ್ ಮಾಡ್ತಾನೆ ನಾನು ಹಿಡ್ಕೊಂಡು ಅಲ್ಲಿ ಅವ್ರು ಡ್ರೈನೇಜ್ ಇದನ್ನ ತೆಗಿತಿರ್ತಾರ, ಬೇಕಾದ್ರೆ 10 ನಿಮಿಷ ನಿಂತ್ಕೊಟ್ರಪ್ಪ ನಿಮ್ಮ ಮನ್ಯಾಗ ಬಂದು ಕಸ ಬಳಿತಾನೆ. ಅದಕ್ಕೆ ದಯವಿಟ್ಟು ಏನ್ ಮಾಡಪ್ಪ ಅಂತಂದ್ರೆ ಅವ್ರಿಗೆ ಅಧಿಕಾರಿಗಳಿಗೆ ವಿನಂತಿ, ಅವ್ರಿಗೆ ಏನಾದ್ರು ನೀವು ಅನ್ಯಾಯ ಮಾಡಿದ್ರ, ಅವ್ರಿಗೆ ಏನಾದ್ರು ನೀವು ಮಾಡಿದ್ರ ನಿಮ್ಮ ಮನೆಯಲ್ಲಿ ಅನ್ಬಾರ್ದು ನಾನು, ಮತ್ತೆ ನಿಮ್ಗೆ ದೊಡ್ಡ ಸಮಸ್ಯೆ ಆಗುತ್ತೆ. ಅದಕ್ಕೆ ದಯವಿಟ್ಟು ಸಮಸ್ಯೆ ಬಗೆಹರಿಸ್ಬೇಕು. ಅದು ರಾಜ್ಯ ಮಟ್ಟದ ಸಮಸ್ಯೆ ಬಗೆಹರಿಕತೈತೆ, ಹತ್ತೈತಿ. ಯಾಕಂದ್ರೆ ಇದು ಹೋರಾಟ ಹೆಂಗಾತಪ್ಪ ಅಂದ್ರ ಇದು ರಾಜ್ಯ ಮಟ್ಟದ ಹೋರಾಟ ಐತಿ. ಅದ್ರ ಜೋಡಿನೂ ದಯವಿಟ್ಟು ಇಲ್ಲಿ ಸಂಘದವರು, ಸಂಘದ ಅಧ್ಯಕ್ಷರು ಯಾರು ಇವರು ಬಸಣ್ಣ ಅಲ್ಲಿ ಹುಲ್ಗಮ್ಮ ಒಂದು ವಿಷಯ ಹೇಳ್ತಾನೆ, ನಿಮ್ಗೆ ಏನದಾವ ಅವ್ರು ಕೊಳ್ತೋಕಾವ್, ಕಾಲಾಗ ಹಾಕೊಂಡು ಕೈಗೆ ಹಾಕೊಂಡು ಮುಖಕ್ಕೆ ಹಾಕೊಂಡು ಕರೋನಾ ಬಂತು ಮೊದಲು ನೀವು ಕಾಯ್ಕೊಳ್ರಿ. ಎಂತಿಂತ ಸಣ್ಣ ಸಣ್ಣ ಮಕ್ಕಳು ತಿರ್ಕೊಂಡಾರ. ಅದಕ್ಕೆ ಮಾತಾಡ್ರಿ ನೀವು. ಈಗ ಆಫೀಸರ್ ಗೀಫೀಸರ್ ಏನ್ ಮಾಡ್ತಾರ ಅಂತ ನಾನು ಹೇಳಿ ನಾನೇ ಕುಂದಿರ್ತೇನೆ. ಅದಕ್ಕೆ ಇಲ್ಲಿವರೆಗೂ ನಮ್ಗೆ ಇಲ್ಲಿ ಬರ್ಲಿಕ್ಕೆ ಸಹಕಾರ ಮಾಡುವಂತ ಎಲ್ಲ ನಮ್ಮ ಪೌರ ಮಾಲೀಕರ ಸಂಘಕ್ಕೆ ಮತ್ತೆ ಎಲ್ಲ ಸಿಬ್ಬಂದಿಗೆ ನನ್ನ ವಂದನೆ ಅರ್ಪಿಸಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.